ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ಹೊಸ ವರ್ಷದ ಶುಭಾಶಯ. 1 ಲಕ್ಷದಿಂದ 30 ಲಕ್ಷದವರೆಗೆ ಸಾಲ, 2% ಬಡ್ಡಿ ದರ, 30% ಸಬ್ಸಿಡಿ, ನಿಮ್ಮ ಮನೆಯಲ್ಲಿ ಜನ್ಧನ್ ಸಾಲವನ್ನು ತ್ವರಿತವಾಗಿ ಪಡೆಯಿರಿ ಎಂಬ ಪೋಸ್ಟರ್ ಒಂದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಸಾಕಷ್ಟು ಮಂದಿ ಈ ಪೋಸ್ಟರ್ ಅನ್ನ ನಿಜವೆಂದು ನಂಬಿ ಸಾಲಕ್ಕಾಗಿ ಪೋಸ್ಟರ್ನಲ್ಲಿ ಕಾಣಿಸಿಕೊಂಡಿರುವ ಮೊಬೈಲ್ ಸಂಖ್ಯೆಗೆ ಕರೆ ಮಾಡ್ತಾ ಇದ್ದಾರೆ. ಹೀಗೆ ಪೋಸ್ಟರ್ನಲ್ಲಿ ಕಾಣಿಸಿಕೊಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿದ್ರೆ ಅದರಲ್ಲಿ ಮಾತನಾಡುವಂತಹ ವ್ಯಕ್ತಿ ಒಂದಷ್ಟು ವೈಯಕ್ತಿಕ ದಾಖಲೆಗಳನ್ನು ಕೇಳ್ತಾನೆ. ಬಳಿಕ 2-3 ದಿನಗಳ ನಂತರ ಕರೆ ಮಾಡಿ ನಿಮಗೆ ಸಾಲ ಸೌಲಭ್ಯ ಸಿಗಲಿದೆ, ಅದಕ್ಕೆ ನೀವು 3,000ರಿಂದ 4,000 ರೂಪಾಯಿಗಳಷ್ಟು ಹಣ ಕೊಡಬೇಕು ಅಂತ ಬೇಡಿಕೆಯನ್ನ ಇಡ್ತಾರೆ. ಇದನ್ನು ನಂಬಿ ಹಣವನ್ನ ಪಾವತಿಸಿದ್ರೆ ಮೋಸ ಹೋಗೋದು ಖಚಿತ. ಈ ರೀತಿಯ ಪೋಸ್ಟರ್ನ ಕಂಡವರು ಕನ್ನಡ ಫ್ಯಾಕ್ಟ್ ಚೆಕ್ ತಂಡಕ್ಕೆ ಮಾಹಿತಿಯನ್ನು ನೀಡಿದರು. ಈ ಮಾಹಿತಿಯನ್ನು ಆಧರಿಸಿ ನಮ್ಮ ತಂಡ ಜನ್ಧನ್ ಯೋಜನೆಯ ಅಡಿಯಲ್ಲಿ ಯಾವುದಾದರೂ ಸಾಲ ಸೌಲಭ್ಯ ಇದೆಯೇ ಅಂತ ಪರಿಶೀಲಿಸಲು ಕೇಂದ್ರ ಸರ್ಕಾರದ ಅಧಿಕೃತ ವೆಬ್ಸೈಟ್ನಲ್ಲಿ ಪರಿಶೀಲನೆಯನ್ನು ನಡೆಸಿತು. ಈ ವೇಳೆ ಜನ್ಧನ್ ಖಾತೆಯು ಹಲವು ಸೌಲಭ್ಯಗಳನ್ನು ಹೊಂದಿದೆ, ಆದರೆ ಅಲ್ಲಿ ಸಾಲ ಸೌಲಭ್ಯದ ಕುರಿತು ಯಾವುದೇ ಮಾಹಿತಿಗಳು ಲಭ್ಯವಾಗಿಲ್ಲ. ಆದರೆ ಓವರ್ ಡ್ರಾಫ್ಟ್ ಮೂಲಕ 10,000 ರೂಪಾಯಿಗಳಷ್ಟು ಸೌಲಭ್ಯವಿದೆ ಎಂಬುದು ತಿಳಿದು ಬರುತ್ತೆ. ಬಳಿಕ ಜನ್ಧನ್ ಸಹಾಯವಾಣಿಗೆ ಕರೆ ಮಾಡಿ ವಿಚಾರಿಸಿದಾಗ 1 ಲಕ್ಷದಿಂದ 30 ಲಕ್ಷ ರೂಪಾಯಿವರೆಗಿನ ಸಾಲ ಸೌಲಭ್ಯ ಜನ್ಧನ್ ಯೋಜನೆಯಲ್ಲಿ ಇಲ್ಲ ಎಂಬುದು ವಿಚಾರಿಸಿದಾಗ ತಿಳಿದು ಬರುತ್ತೆ. ಇದರ ಕುರಿತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ತಂಡ ರಾಜಾಜಿನಗರದ SBI ಶಾಖೆಯ ಮ್ಯಾನೇಜರ್ ಅನ್ನ ಸಂಪರ್ಕಿಸಿ ಈ ಕುರಿತು ಮಾಹಿತಿಯನ್ನು ಪಡೆಯಿತು. ಆಗ ಜನ್ಧನ್ ಹಾಗೂ ಮುದ್ರಾ ಯೋಜನೆಯಲ್ಲಿ 30 ಲಕ್ಷದಷ್ಟು ಸಾಲ ಸೌಲಭ್ಯ ನೀಡಲು ಸಾಧ್ಯವಿಲ್ಲ ಎಂಬ ಮಾಹಿತಿಯನ್ನ SBI ಶಾಖೆಯ ಮ್ಯಾನೇಜರ್ ನೀಡಿದ್ದಾರೆ. ಹಾಗಾಗಿ ಪೋಸ್ಟರ್ನಲ್ಲಿ 1 ಲಕ್ಷದಿಂದ 30 ಲಕ್ಷದವರೆಗೆ ಸಾಲ ಸೌಲಭ್ಯ, 2% ಬಡ್ಡಿ ದರ ಮತ್ತು 30% ಸಬ್ಸಿಡಿ ಎಂಬುದು ಸುಳ್ಳಿನಿಂದ ಕೂಡಿದ್ದು ಇದೊಂದು ಮೋಸದ ಜಾಲವಾಗಿದೆ. ಹಾಗಾಗಿ ಈ ಪೋಸ್ಟರ್ ಅನ್ನ ಕಂಡ್ರೆ ಇದನ್ನು ನಿರ್ಲಕ್ಷಿಸುವುದು ಉತ್ತಮ, ಇಲ್ಲದಿದ್ದರೆ ಮೋಸ ಹೋಗುವುದು ಖಚಿತವಾಗಿದೆ. ಹಾಗೆಯೇ ಇಂತಹ ಪೋಸ್ಟರ್ಗಳನ್ನು ನಂಬಿ ನಿಮ್ಮ ಆಧಾರ್ ಕಾರ್ಡ್ನ ಮಾಹಿತಿ, ವೋಟರ್ ID ಮಾಹಿತಿ ಅಥವಾ ಇನ್ಯಾವುದೇ ವೈಯಕ್ತಿಕ ದಾಖಲೆಯ ಮಾಹಿತಿಯನ್ನ ಯಾರಿಗೂ ಅಪರಿಚಿತರಿಗೆ ಕೊಡುವ ಮೊದಲು ಅಂತಹ ಜಾಲತಾಣಗಳನ್ನು ಅಥವಾ ಪೋಸ್ಟರ್ಗಳನ್ನು ಒಮ್ಮೆ ಪರಿಶೀಲಿಸಿ. ಒಂದು ವೇಳೆ ಇವುಗಳ ಬಗ್ಗೆ ಅನುಮಾನ ಬಂದರೆ ನಮಗೆ ಕಳುಹಿಸಿ, ನಾವು ಅದನ್ನು fact ಚೆಕ್ ಮಾಡಿ ನಿಮಗೆ ಮಾಹಿತಿಯನ್ನು ನೀಡ್ತೇವೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, fact ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.